ಶತಮಾನಗಳ ಮಹಾರಾಜರ ಕಾಲದಿಂದಲೂ ಬೇಡಿಕೆಯಾಗಿದ್ದ ಬಾಗಲಕೋಟೆ ಕುಡಚಿ ರೈಲ್ವೆ ಯೋಜನೆ ಎರಡ್ ಸಾವಿರದ ಹದಿನೇಳರಲ್ಲಿ ಪೂರ್ಣಗೊಳ್ಳಬೇಕಿತ್ತು. ಆದರೆ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇನ್ನೂವರೆಗೂ ಕಾಮಗಾರಿ ಮುಕ್ತಾಯವಾಗುತ್ತಿಲ್ಲ ಎಂದು ರೈಲ್ವೆ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷ ಕುತುಬುದ್ದೀನ್ ಖಾಜಿ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ನಗರದ ಕಾರ್ಯನಿರತ ಪತ್ರಕರ್ತರ ಸಂಘದ ಪತ್ರಿಕಾ ಭವನದಲ್ಲಿ ಹಮ್ಮಿಕೊಂಡ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇಲ್ಲಿನ ಜನಪ್ರತಿನಿಧಿಗಳು ಮುತ್ತೈವಾರಿಯಾಗಿ ಕಾಮಗಾರಿಯನ್ನು ತ್ವರಿತಗತಿಯಲ್ಲಿ ಮುಕ್ತಾಯಗೊಳಿಸಲು ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳ ಮೇಲೆ ಒತ್ತಡ ಹೇರಬೇಕು. ಇದೇ ರೀತಿ ಮುಂದುವರೆದರೆ ಉಗ್ರ ಹೋರಾಟಕ್ಕೆ ನಾನು ನಿಮಗೆ ಎಚ್ಚರಿಕೆ ನೀಡುತ್ತೇನೆ ಎಂದು ಹೇಳಿದರು. ಬಾಗಲಕೋಟೆಯಿಂದ ಲೋಕಪುರದವರೆಗೆ ರೈಲ್ವೆ ಟ್ರ್ಯಾಕ್ ಪೂರ್ಣಗೊಂಡಿದ್ದು, ಲೋಕಪುರದಿಂದ ಯಾದವಾಡ ಮತ್ತು ಯಾದವಾಡದಿಂದ ಮುಧೋಳದವರೆಗೆ ಕಾಮಗಾರಿ ಮಂದಗತಿಯಲ್ಲಿ ಸಾಗುತ್ತಿದೆ. ಆದರೆ ಮುಧೋಳದಿಂದ ಜಮಖಂಡಿಯವರೆಗೆ ಇನ್ನೂ ಕಾಮಗಾರಿ ಪ್ರಾರಂಭವಾಗಿಲ್ಲ. ಭೂ ಸ್ವಾಧೀನದಿಂದ ಬಿಟ್ಟು ಹೋಗಿರುವ ಹತ್ತರಿಂದ ಹದಿನೈದು ಎಕರೆ ಜಾಗಗಳಿಗೆ ರೈತರಿಗೆ ಪರಿಹಾರ ನೀಡಿ ಇತ್ಯರ್ಥಪಡಿಸಬೇಕು. ಇದನ್ನು ಜನಪ್ರತಿನಿಧಿಗಳೇ ಕೂಡಲೇ ಮಾಡಿಸಬೇಕು ಎಂದು ಕುತುಬುದ್ದೀನ್ ಖಾಜಿ ಆಗ್ರಹಿಸಿದರು. ಜಮಖಂಡಿಯಿಂದ ಕುಡಚಿಯವರೆಗೆ ರೈಲ್ವೆ ಟ್ರ್ಯಾಕ್ ಅಳವಡಿಸುವ ಜಾಗವನ್ನು ಸ್ವಚ್ಛಗೊಳಿಸಲು ಆರು ಪಾಯಿಂಟ್ ಐದು ಕೋಟಿ ರೂಪಾಯಿ ಟೆಂಡರ್ ಕರೆಯಲಾಗಿದ್ದು, ಎಪ್ಪತ್ನಾಲ್ಕು ಎಕರೆ ಜಾಗದ ರೈತರು ಹೊಸ ಕಾಯ್ದೆಯ ಪರಿಹಾರ ಹಣಕ್ಕಾಗಿ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ದಾರೆ. ಸರ್ಕಾರ ಹೊಸ ಕಾಯ್ದೆಯ ಪರಿಹಾರಕ್ಕೆ ಒಪ್ಪಿಗೆ ನೀಡಿದ್ದರೂ ನ್ಯಾಯಾಲಯದಲ್ಲಿ ಅರ್ಜಿ ಇತ್ಯರ್ಥವಾಗಬೇಕು ಎಂದು ಅವರು ಒತ್ತಿ ಹೇಳಿದರು.
ನಾನು ಕುತ್ಬುದ್ದೀನ್ ಕಾಜಿ. ಇಂದು ನಾವು ಮಾನ್ಯ ಭೂಸ್ವಾಧೀನ ಅಧಿಕಾರಿಗಳು ಜಮಖಂಡಿ ಅವರ ಕಾರ್ಯಾಲಯಕ್ಕೆ ಬಂದು ಮಾನ್ಯ ಅಸಿಸ್ಟೆಂಟ್ ಕಮಿಷನರ್ ಜಮಖಂಡಿ ಇವರನ್ನು ಭೇಟಿಯಾಗಿ ಮುಧೋಳ ಮತ್ತು ಜಮಖಂಡಿ ಮಧ್ಯದೊಳಗ ಕುಡಚಿ ರೈಲ್ವೆ ಮಾರ್ಗಕ್ಕೆ ಸಂಬಂಧಿಸಿದ ಕಾಮಗಾರಿ ಯಾಕೆ ಪ್ರಾರಂಭ ಆಗ್ತಾ ಇಲ್ಲ ಅನ್ನುವ ವಿಚಾರಾರ್ಥವಾಗಿ ಎಲ್ಲ ವಿಷಯಗಳನ್ನು ತಿಳ್ಕೊಂಡು ಶಿರೋಳ ಭಾಗದಲ್ಲಿ ಇನ್ನೂ ಹನ್ನೆರಡು ಎಕರೆ ಜಮೀನು ಭೂಸ್ವಾಧೀನ ಮಾಡುವ ಅವಶ್ಯಕತೆ ಇದೆ. ಆ ನಿಟ್ಟಿನೊಳಗ ಮಾನ್ಯ ಭೂಸ್ವಾಧೀನ ಭೂಸ್ವಾಧೀನ ಅಧಿಕಾರಿಗಳಾದ ಜಮಖಂಡಿ ಅವರು ರಾಜ್ಯ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ಸರ್ಕಾರ ಆ ಭೂಮಿಗೆ ಕೊಡುವಂತ ಪರಿಹಾರಕ್ಕೆ ಅನುಮೋದನೆ ಕೊಟ್ಟಾಗ ಆ ಭೂಮಿಯನ್ನ ಭೂಸ್ವಾಧೀನ ಪಡಿಸಿಕೊಂಡು ರೈಲ್ವೆ ಇಲಾಖೆಗೆ ಹಸ್ತಾಂತರಿಸುವುದಾಗಿ ಈಗಾಗಲೇ ತಿಳಿಸಿದ್ದಾರೆ. ಆ ನಿಟ್ಟಿನೊಳಗ ಮಾನ್ಯ ಬಾಗಲಕೋಟೆ ಜಿಲ್ಲೆಯ ಜನಪ್ರತಿನಿಧಿಗಳು ಮತ್ತು ಮಾನ್ಯ ಬಾಗಲಕೋಟೆ ಜಿಲ್ಲಾ ಆಡಳಿತ ಒಂದು ಮುತ್ಸದ್ದಿ ವಹಿಸಿ ಬಹಳಷ್ಟು ಕಾಳಜಿಯನ್ನ ತಗೊಂಡು ಅದಕ್ಕೆ ಅಗತ್ಯ ಇರುವಂತ ಇನ್ನೂ ಹನ್ನೆರಡು ಎಕರೆ ಏನ್ ಜಮೀನು ಬೇಕಾಗೈತಿ ಅದನ್ನ ರೈಲ್ವೆ ಇಲಾಖೆಗೆ ಹಸ್ತಾಂತರಿಸಿ ಮುಧೋಳದಿಂದ ಜಮಖಂಡಿವರೆಗೆ ಕಾಮಗಾರಿ ಪ್ರಾರಂಭ ಮಾಡ್ಲಿಕ್ಕೆ ಅನುಕೂಲ ಮಾಡಿ ಕೊಡಬೇಕಂತೇಳಿ ಜಿಲ್ಲಾ ಆಡಳಿತಕ್ಕೆ ನಾನು ಮತ್ತು ಜಿಲ್ಲೆಯ ಜನಪ್ರತಿನಿಧಿಗಳು, ಶಾಸಕರಿರ್ಬೋದು, ಸಂಸದರಿರ್ಬೋದು, ಸಚಿವರು ಇರ್ಬೋದು, ಅವರನ್ನ ನಾವು ಒತ್ತಾಯನ ಮಾಡ್ತೀನಿ. ಈಗಾಗಲೇ ಈ ಯೋಜನೆ ಎಂಟುನೂರ ಹದಿನಾರು ಕೋಟಿ ರೂಪಾಯಿ ವೆಚ್ಚದ ಹೋಗಿ ಇವತ್ತು ನಾಲ್ಕು ಸಾವಿರ ಕೋಟಿ ರೂಪಾಯಿ ವೆಚ್ಚ ಮಾಡುವ ಪರಿಸ್ಥಿತಿ ನಿರ್ಮಾಣ ಆಗಿದ್ದರಿಂದ ಎರಡು ಸಾವಿರ ಹದಿನೇಳರಲ್ಲಿ ಮುಕ್ತಾಯ ಆಗಬೇಕಾಗಿದ್ದ ಈ ಯೋಜನೆ ಎರಡು ಸಾವಿರದ ಇಪ್ಪತ್ತೈದು ಬಂದರೂ ಕೂಡ ಪೂರ್ಣಗೊಳ್ಳುವ ಲಕ್ಷಣ ಕಾಣ್ತಾ ಇಲ್ಲ. ಅದಕ್ಕೆ ಜನಪ್ರತಿನಿಧಿಗಳು ಮತ್ತು ಸರ್ಕಾರಗಳು, ಜಿಲ್ಲಾಡಳಿತ ಜಾಗೃತರಾಗಬೇಕು. ಇಲ್ಲಾಂದ್ರೆ ನಮಗೆಲ್ಲ ಗೊತ್ತೈತಿ, ನಾವು ಎಲ್ಲ ತಹಸೀಲ್ದಾರ್ ಕಚೇರಿ, ಅಸಿಸ್ಟೆಂಟ್ ಕಮಿಷನರ್ ಕಚೇರಿ ಮತ್ತು ಇಡೀ ಜಿಲ್ಲಾದ್ಯಂತ ಧರಣಿ ಸತ್ಯಾಗ್ರಹ ಮಾಡಿದೆವು, ಪತ್ರ ಚಳವಳಿಗಳನ್ನು ಮಾಡಿದೆವು, ಅರೆಬತ್ತಲ ಪಾದಯಾತ್ರೆ ಮಾಡುವ ಮುಖಾಂತರ ಹೆಂಗ ಸರ್ಕಾರಗಳಿಗೆ ಬಿಸಿಯನ್ನ ತಟ್ಟಿಸಿಯೋ, ತಾವು ಜೇರ ಕುಡಚಿ ಬಾಗಲಕೋಟೆ ರೈಲ್ವೆ ಮಾರ್ಗದ ಕಾಮಗಾರಿಗೆ ಅನುಕೂಲ ಮಾಡಿ ಕೊಡಲಿಲ್ಲ ಅಂದ್ರೆ ಮತ್ತೆ ಅದೇ ರೀತಿಯ ಒಂದು ಜನಾಂದೋಲನ ಮಾಡಿ ಸರ್ಕಾರಗಳಿಗೆ ಬಿಸಿ ತಟ್ಟಿಸಬೇಕಾಗತ್ತ ಅನ್ನುವಂಥ ಎಚ್ಚರಿಕೆಯನ್ನ ನಾನು ಮುಧೋಳ್, ಜಮಖಂಡಿ ಮತ್ತು ತೇರದಾಳ ಭಾಗದಿಂದ ಎಲ್ಲ ನಮ್ಮ ಹೋರಾಟ ಸಮಿತಿಯ ಪದಾಧಿಕಾರಿಗಳು ಮತ್ತು ಕುಡಚಿ ಬಾಗಲಕೋಟೆ ರೈಲ್ವೆ ಆಗ್ಬೇಕಂತ ಇಂಥ ಪ್ರಿಯರು ಎಲ್ಲರೂ ನಮ್ಮ ಜೊತೆ ಅದಾರ. ನಾವು ಉಗ್ರ ಸ್ವರೂಪದ ಹೋರಾಟ ಮಾಡೋಕ್ಕಿಂತ ಮುಂಚಿತವಾಗಿ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಸರ್ಕಾರ ಈ ಯೋಜನೆಗೆ ಎರಡ್ ಸಾವಿರ ಇಪ್ಪತ್ತ ಮಾಡಿ ಕೊಡ್ತೀವಿ ಅಂತ ಏನ್ ಹೇಳಿರಿ, ಇಪ್ಪತ್ತಾರನೇ ತಾರೀಕು ಎರಡ್ ಸಾವಿರ ಇಪ್ಪತ್ತಾರರ ಒಳಗಾಗಿ ಈ ಯೋಜನೆ ಪೂರ್ಣಗೊಳಿಸ ಗೊಳಿಸಿದ್ರೆ ಬಹಳ ಸಂತೋಷ. ಇಲ್ಲಾಂದ್ರೆ ಬಹಳಷ್ಟು ಉಗ್ರ ಸ್ವರೂಪದ ಹೋರಾಟ ಎದುರಿಸಬೇಕಾಗತ್ತ ಅಂತ ಹೇಳಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ರೈಲ್ವೆ ಹೋರಾಟಗಾರ Subhash Shirabura, doctor R V Jamkhandi, Kadappa Hosamani, Mainuddin Khaji ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.